ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ನಮಗೆ ಲಾಸ್ಟ್ ಏಪ್ರಿಲ್ ಅಲ್ಲಿ ಮಾಡೋಣ ಅಂತ ಇದ್ವಿ. ಅದಕ್ಕೂ ಆ ಮಳೆ ಇರೋದ್ರಿಂದ ಫೆಬ್ರವರಿ ಆದ್ರೆ ಅನುಕೂಲ ಆಗ್ತಿತ್ತು ಅಂತ ಇದು ನಿಟ್ಟಿನಲ್ಲಿ ಹೋದ್ ಸತಿ 12ಕ್ಕೆ ಮಾಡಿದ್ವಿ ಕಂಪ್ಲಿ ಉತ್ಸವ. 12ನೇ ತಾರೀಕು ಸೇಮ್ ಡೇಟು, ಅದೇ 12ನೇ ತಾರೀಕು ಕಂಪ್ಲಿ ಉತ್ಸವ ಮಾಡ್ತಿದ್ವಿ. ಅದ್ರ ಜೊತೆಗೆ ಇತಿಹಾಸದಲ್ಲಿ ಫಸ್ಟ್ ಇವಾಗ ಏನು ಕಂಪ್ಲಿ ಉತ್ಸವ ಆಯ್ತು, ಅದೇ ತರ ಇತಿಹಾಸದಲ್ಲಿ ಮೊಟ್ಟ ಮೊದಲದಾಗಿ ಕುರುಗೋಡು ಉತ್ಸವ ಕೂಡ ಈ ಸತಿ ಪ್ರಾರಂಭ ಮಾಡಿದ್ವಿ. ಹಂಗಾಗಿ ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಎರಡು ಉತ್ಸವಗಳನ್ನ ಫೆಬ್ರವರಿ 12 ಕಂಪ್ಲಿ ಉತ್ಸವ, ಫೆಬ್ರವರಿ 16 ಕುರುಗೋಡು ಉತ್ಸವ. ಹಂಗಾಗಿ ನನಗೆ ಬಹಳಷ್ಟು ಖುಷಿ ಇದೆ. ಯಾಕಂದ್ರೆ ಜನ ಏನು ಅಭಿವೃದ್ಧಿ ಮತ್ತೊಂದು ಎಲ್ಲ MLA ಅವ್ರು ಮಾಡ್ತಾರ, ಉತ್ಸವ ಯಾಕೆ ಮಾಡಿಲ್ಲ ಅಂತ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಹಿರಿಯರು ಅವರೆಲ್ಲ ಏನು ಒತ್ತಾಯ ಇತ್ತು. ಹಂಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಈ ಸತಿ ನಾವು ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಮಾಡಲೇಬೇಕಂತಂದು ಏನು ಬೇಡಿಕೆ ಇಟ್ಟಿದ್ದೀವಿ. ಅದ್ರ ಪ್ರಕಾರ ಕಂಪ್ಲಿಗೆ 1 ಕೋಟಿ ಮತ್ತೆ ಕುರುಗೋಡಿಗೆ 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಯ್ತು. ಇವಾಗ ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಏನು ಒಂದೊಂದು ಕೋಟಿ, ಒಂದೊಂದು ಕೋಟಿ, 1 ಕೋಟಿ ಸಾಕಾಗಲ್ಲ. ಹಂಗಾಗಿ ಬಹಳಷ್ಟು ಹಿರಿಯರಿದ್ದಾರೆ, ನಮ್ಮ ಚೆನ್ನೈ ಸ್ವಾಮಿಯವರು ಇದ್ದಾರೆ, ಎಂ I ಸ್ವಾಮಿಯವರು ಇದ್ದಾರೆ, ದನಿಗಳು ಯಾರಿದ್ದಾರೆ ಅಂತ ಎಲ್ಲರನ್ನು ಒಂದು ಲೀಸ್ಟ್ ಮಾಡಿ ಗುರುತಿಸಿ ಅಂದ್ರು. ಹಂಗಾಗಿ ಅವ್ರದೇ ಉತ್ಸವ ಇದು ಅಂತವ್ರಿಗೆಲ್ಲ ಗುರುತಿಸಿ ಅವರಿಗೆ ಸಹಾಯ ದಾನಿಗಳು ದೇಣಿಗೆ ಅಂತೂ ಬೇಡ, ಅವ್ರು ಬಂದು ಸಹಕಾರ ಮಾಡಿದ್ರೆ ನಮ್ಗೆ ಅಷ್ಟೇ ಖುಷಿ ಮತ್ತು ಸಂತೋಷ. ಯಾಕಂದ್ರೆ ಅವರು ಈ ಕಂಪ್ನಿ ಹಿರಿಯರು, ಇದ್ರಾಗ ಯಾವುದೇ ಪಕ್ಷ ಭೇದ ಎಲ್ಲ ಮರೆತು ಪಾರ್ಟಿ ಯಾವ್ದು ಕಾಂಗ್ರೆಸ್, BJP, JDS ಯಾವ್ದು ಇರಲ್ಲ. ಇದು ಕಂಪ್ನಿ ಆದ್ಮೇಲೆ ಎಲ್ಲಾರು ಸೇರಿ ಮಾಡೋದು. ಹಂಗಾಗಿ ಈಗಿರಂತ ಎಲ್ಲ ಪಕ್ಷ ಇವತ್ತೇನು JDS ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲ ಮುಖಂಡರುಗಳು ಸೇರಿ ಕಂಪ್ನಿ ಉತ್ಸವ ಸಕ್ಸಸ್ ಆಗೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅದಾದ್ಮೇಲೆ ಸಂಘ ಸಂಸ್ಥೆಯವರು ಇದ್ದಾರೆ. ಹಂಗಾಗಿ ಸಂಘ ಸಂಸ್ಥೆ ಎಷ್ಟೇ ಸಂಘ ಸಂಸ್ಥೆ ಇದ್ರು ಕೂಡ ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ನಮ್ಗೆ 13, 14, 15 ಏನು ಹಂಪಿ ಉತ್ಸವ ಐತಿ. ಹಂಗಾಗಿ ಪೊಲೀಸ್ ಪ್ರೊಟೆಕ್ಷನ್ ಇವೆಲ್ಲ ಎರಡು ಕಡೆಗೆ ಒಂದ್ ಸ್ವಲ್ಪ ಇದಾಗ್ತೈತಿ. ಹಂಗಾಗಿ ಸಂಘ ಸಂಸ್ಥೆಗಳು ಎಲ್ಲರಿದ್ರು ಕೂಡ ವಾಲಂಟಿಯರ್ ಆಗಿ ಇವತ್ತೇನು ಕಂಪ್ಲಿ ಇರ್ಲಿ, ಕುರುಗೋಡು ಇರ್ಲಿ, ಆ ಭಾಗದಾಗ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಹಂಗಾಗಿ ಸಂಘ ಸಂಸ್ಥೆ ಮತ್ತೆ ಕಂಪ್ನಿಯಲ್ಲಿರೋಂಥ ಎಲ್ಲಾ ಹಿರಿಯರನ್ನ ಪಕ್ಷಾತೀತವಾಗಿ ಅವ್ರ ಸಹಕಾರ ಸಲಹೆ ಇದ್ರಾಗ ನಂದು ಏನಿರಲ್ಲ, ಇದ್ರಾಗ ನಂದೆಲ್ಲ ಜೀರೋ. ಇದೆಲ್ಲ ಕಂಪ್ಲಿ ಜನಗಳು ಮತ್ತೆ ಕುರುಗೋಡು ಜನಗಳ ಉತ್ಸವ ಇದು. ನಾನೇನಂದ್ರೆ ಒಬ್ಬ ಕೆಲಸ ಸಾಮಾನ್ಯವಾಗಿ ಕೆಲಸ ಮಾಡೋಂಥ ಒಬ್ಬ ಕಾರ್ಯಕರ್ತ. ಯಾಕಂದ್ರೆ ಇಲ್ಲಿ ನಮ್ಮ ಕಂಪ್ಲಿ ಮತ್ತೆ ಕುರುಗೋಡಿನ ಏನ್ ಜನಗಳು ಖುಷಿ ಆದ್ರೆ ಸಾಕು. ಈ ನಿಟ್ಟಿನಲ್ಲಿ ಕಂಪ್ಲಿ ಉತ್ಸವ ಮತ್ತೆ ಕುರುಗೋಡು ಉತ್ಸವ ಮಾಡ್ತಿದೀವಿ. ಅದಾದ್ಮೇಲೆ ಬಹಳಷ್ಟು ಒಳ್ಳೊಳ್ಳೆ ಸಿಂಗರ್ ಸಿಕ್ಕಿದ್ದಾರೆ ನಮ್ಗೆ. ಸಂಜಿತ್ ಹೆಗಡೆ ಅಂತ ಅವರು ಬಹಳ ಒಂದು ಒಳ್ಳೆ ಸಿಂಗರು, ಅಂತ ಸಿಂಗರು ಕುರುಗೋಡಿಗೆ ಬರಕತ್ತಾರ. ಅದಾದ್ಮೇಲೆ ಇನ್ನೊಬ್ರು ಚಂದನ್ ಶೆಟ್ಟಿ ಅಂತ, ಚಂದನ್ ಶೆಟ್ಟಿ ಅಂತ ಬಾಳ ಬೆಳಗುಂದಿ. ಮತ್ತೆ ಇವಾಗ ಏನು ಕಾಮಿಡಿ ಕಿಲಾಡಿ ಏನಿದಾವ ಸಂಪೂರ್ಣವಾಗಿ ಅವ್ರನ್ನೆಲ್ಲ ಕರ್ಸಕತ್ತೈತಿ. ಅದಾದ್ಮೇಲೆ ಹನುಮಂತ ಗಿನುಮಂತ ಎಲ್ಲ ಬಂತದ್ದು. ಕಾಳಿ ಕಿಲಾಡಿ ಐತೆ ಅಂದ್ರೆ ಪೂರಾ ಸಂಪೂರ್ಣವಾಗಿ ಬಂತು. ನಾಳೆ ಅದು ಏನ್ ಲೋಗೋ ಬಿಡುಗಡೆ ಮಾಡ್ತಿದ್ವಿ ನಾಳೆ ಮಧ್ಯಾಹ್ನ.
ಲಾಂಛನ ನಾಳೆ ಬಿಡುಗಡೆ.
ನಾಳೆ ಇಲ್ಲೇ ಕಂಪ್ಲಿ ಕಂಪ್ಲಿ ಮಾಡ್ತೀವಿ, ಕುರುಗೋಡು ಕುರುಗೋಡು ಮಾಡ್ತೀವಿ.
ಎಲ್ಲಿ ಏನ್ ಮಾಡ್ತೀರಿ?
ಯಾಕಂದ್ರೆ ಎರಡು ತಾಲೂಕಲ್ಲ, ಇವಾಗ ಫ್ಲಾಗ್ ಹಾಸ್ಟಿಂಗ್ ಮಾಡ್ಬೇಕಾದ್ರೆ ಕಂಪ್ಲಿ ಮಾಡ್ಬೇಕು ಮತ್ತೆ ಕುರುಗೋಡು ಮಾಡ್ಬೇಕು. ಭಾರಿ ಕಷ್ಟ ಇದು ಟೈಮಿಂಗ್ ಮೇಂಟೈನ್ ಮಾಡೋದು.
ಹಂಗಲ್ಲ, ಲಾಂಛನ ಹೋಗ್ತದೆ ballari ಮಾಡಿ ಆಮೇಲೆ ಇಲ್ಲಿ ಬಂದ.
ಇಲ್ಲ ಇಲ್ಲ, ಇವಾಗ ಅದಕ್ಕೆ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಇದು ಏನೇ ಉತ್ಸವ ಆಗ್ಲಿ ಕಂಪ್ಲಿ ಹಿರಿಯರು ಏನಿದಾರ ಅವ್ರ ಸಮ್ಮುಖದಲ್ಲಿ ಅವ್ರ ಸಲಹೆ ಮಾರ್ಗದರ್ಶನದಲ್ಲೇ ಮಾಡೋದು. ಅದಾದ್ಮೇಲೆ ಇವಾಗ ವಾರಾಣಸಿಯಿಂದ ಏನು ತುಂಗಾ ಏನು ಆರತಿ ಮಾಡ್ತೀವಲ್ಲ, ಆ ತುಂಗಾ ಆರತಿಗೆ ವಾರಾಣಸಿಯಿಂದ ಕರ್ಸಕತ್ತೀವಿ. ಈ ಸದ್ಯ ಡಿಫ್ರೆಂಟ್ ಆಗಿರ್ಲಿ, ಒಂಥರ ಕಂಪ್ಲಿ ಗಂಡುಗಲಿ ಕುಮಾರರಾಮ ಕಂಪ್ಲಿ ರಾಯ ಇದ್ದಾಗ ಹೆಂಗಿತ್ತು ಆ ವೈಭವ ಮರುಕಳಿಸ್ಲಿಕ್ಕೆ ಈಗಾಗ್ಲೇ ಪೂರ್ವ ಸಿದ್ಧತೆ ನಡೆಕತ್ತಿತ್ತು. ಅಂದ್ರೆ ಲೈಟಿಂಗು, ಗ್ರೌಂಡ್ ಕ್ಲೀನಿಂಗು ಎಲ್ಲ.
ಅದು ಎಷ್ಟು ತುಂಗ ಅಂತ ಎಷ್ಟು ಅಂತ?
11.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.